ಮಲ್ಕಾರ ಸಿದ್ಧ ಕೆರೂರು ಉಳ್ಕೊಂಡ, ಆರ್ಯಾಣ ಸಿದ್ಧ ಯಲ್ಪಾರಟ್ಟಿ ಉಳ್ಕೊಂಡ.
ಏ ಎಲ್ಪರಟ್ಟೆ ಉಳ್ದಾನಲ್ರಿಪ್ಪ.
ನಾಲ್ಕು ಮಂದಿ ಸತ್ಯ ಧರ್ಮರೊಳಗ ಒಬ್ಬ ಧರ್ಮಂದು. ಈಗ ಸದ್ಯ ನಮ್ಮ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕು ನಾಗನೂರು ಗ್ರಾಮದೊಳಗ ವರ್ಷದಾಗ ಒಂದ ದಿವಸ ರಾತ್ರಿ 12 ಗಂಟೆ ಹಿಡ್ಕೊಂಡು 4 ಗಂಟೆ ತನಕ ಅಟ್ಟ ಬಾಗ್ಲ ತೆಗಿತಾರ ದೇವ್ರದು.
ಹಾ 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 ಹೌದು.
ಲಕ್ಷ ಕೊಡ್ರಿ ವಿಷಯ ಇನ್ನೊಂದ್ಸಲ ಹೇಳಮಲ್ಲ. ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕು ಊರ್ ನಾಗನೂರ.
ಹೌದೌದು ಗುರುಗಳ.
ಉಗಾದಿ ಪಾಡ್ಯ ದಿವಸ ರಾತ್ರಿ 12 ಗಂಟೆ ಹಿಡ್ಕೊಂಡು ಬೆಳಗಿನ 4 ಗಂಟೆ ತನಕ ಅಟ್ಟ ದೇವಸ್ಥಾನದ ಬಾಗಲ ತೆಗಿತಾರ. 4 ಗಂಟೆ 1 ನಿಮಿಷ ಆಯ್ತಂದ್ರ ದೇವ್ರ ಬಾಗಲ ತೆಗಿಯಂಗಿಲ್ಲ, ಹಾಕಿ ಬಿಡ್ತಾರ.
ಹಾಕೇ ಬಿಡ್ತಾರಲ್ರಿಪ್ಪ.
ಒಂದು ವರ್ಷದ ಪರ್ಯಂತರವಾಗಿ ಬಾಗಲ ಹಾಕ್ತಾರ.
ಹಾ ಹಾ
ನಾಲ್ಕು ಮಂದಿ ಧರ್ಮರೊಳಗ ಯಾವ ಸತ್ಯ ಧರ್ಮನ ಗುಡಿ, ಅವನ ಹೆಸರೇನ? ಅದೊಂದು ಪರಿಪಾಠ ಇನ್ನುವರೆಗಾಗಿ ಉಳ್ಕೊಂಡು ಬಂದದ. ಇದೊಂದು ಘರ್ಷಣೆ ನಮ್ಮ ನಿಂಗಪ್ಪನವ್ರಿಗೆ.
ಹಾ ಹಾ ಹೌದು ಹೌದು ಹೌದು.
ಇದೊಂದು ಮಾತನ್ನ ಹೇಳಿ ಇನ್ನ ಐದೇ ಐದು ನುಡಿ ಕ್ಯಾಲಿ ಹಾಡಿ ಇನ್ನೂ ಒಂದು ನೇಮದ ಪಾಲುಗಳನ್ನ ನಾವು ಮಾತಾಡೋದದ.
ಹೇಳಿ. ಹಾ ಹಾ.
ಕ್ಯಾಲಿಯನ್ನ ಹಾಡುತ್ತಾ ಮಾತಾಡು.